ನೀವು ಓಲಾ, ಉಬರ್ನಲ್ಲಿ ಪ್ರಯಾಣ ಮಾಡ್ತೀರಾ? ಸ್ವಿಗ್ಗಿ, ಜೊಮ್ಯಾಟೋ ಮೂಲಕ ಫುಡ್ ಆರ್ಡರ್ ಮಾಡ್ತೀರಾ? ಆನ್ಲೈನ್ನಲ್ಲಿ ಹಣ್ಣು, ತರಕಾರಿ, ದಿನಸಿಯನ್ನ ತರಿಸ್ಕೊಳ್ತೀರಾ? ಹಾಗಿದ್ರೆ ಈ ಸ್ಟೋರಿಯನ್ನ ತಪ್ಪದೇ ನೋಡಿ. ಯಾಕಂದ್ರೆ ಕಾರ್ಮಿಕ ಇಲಾಖೆಯಿಂದ ಬರ್ತಾ ಇದೆ ಹೊಸ ಟ್ಯಾಕ್ಸ್.
ಕೂತಲ್ಲೇ ಆರ್ಡರ್, ಮನೆಗೆ ಡೈರೆಕ್ಟ್ ಡೆಲಿವರಿ. ಆನ್ಲೈನ್ ಯುಗದಲ್ಲಿ ಎಲ್ಲವನ್ನೂ ಮೊಬೈಲ್ನಲ್ಲೇ ಆರ್ಡರ್ ಮಾಡಬಹುದು. ಆದ್ರೀಗ ಆನ್ಲೈನ್ ಡೆಲಿವರಿಗಳ ಮೇಲೆ ತೆರಿಗೆ ಶಾಕ್ ನೀಡಲು ಸರ್ಕಾರ ಸಜ್ಜಾಗ್ತಿದೆ. ಸರ್ಕಾರದಿಂದ ಜನರಿಗೆ ಕಾದಿದೆ ಮತ್ತೊಂದು ಶಾಕ್. ಆನ್ಲೈನ್ ಡೆಲಿವರಿಗಳ ಮೇಲೆ ಸೆಸ್ ವಿಧಿಸಲು ಚಿಂತನೆ. ಓಲಾ, ಉಬರ್, ಸ್ವಿಗ್ಗಿ, ಜೊಮ್ಯಾಟೋ ಸೇರಿದಂತೆ ಎಲ್ಲ ಆನ್ಲೈನ್ ಆರ್ಡರ್ಗಳ ಮೇಲೆ ಸೆಸ್ ಹಾಕಲು ರಾಜ್ಯ ಕಾರ್ಮಿಕ ಇಲಾಖೆ ಪ್ಲಾನ್ ಮಾಡ್ತಿದೆ. ಆನ್ಲೈನ್ ಮೂಲಕ ಡೆಲಿವರಿ ಆಗುವ ಹಣ್ಣು, ತರಕಾರಿ, ದಿನಸಿ, ಬಟ್ಟೆ, ಗೃಹೋಪಯೋಗಿ ಸೇರಿದಂತೆ ಎಲ್ಲ ಮಾದರಿಯ ಆನ್ಲೈನ್ ಡೆಲಿವರಿಗಳ ಮೇಲೆ ಗ್ರಾಹಕರಿಗೆ ಮತ್ತು ಕಂಪನಿ ಮಾಲೀಕರಿಗೂ ಸೆಸ್ ವಿಧಿಸಲು ಚಿಂತನೆ ನಡೆಸಿದೆ. ಈ ಸಂಬಂಧ ಕಾರ್ಮಿಕ ಇಲಾಖೆ ಆನ್ಲೈನ್ ಡೆಲಿವರಿ ಕಂಪನಿಗಳ ಜೊತೆ 8 ಸುತ್ತಿನ ಮಾತುಕತೆ ನಡೆಸಿದೆ.
ಎಷ್ಟು ಕಂಪ್ನಿಗಳಿದೆ, ಸೊ ಅಷ್ಟು ಕಂಪನಿಗಳಿಂದ ಸರ್ಕಾರ ಸೆಸ್ ಕಲೆಕ್ಟ್ ಮಾಡುತ್ತೆ. ಮತ್ತು ಕಂಪ್ನಿಗಳ ಚರ್ಚೆ ಕೂಡ ನಮಗೆ ಟರ್ನ್ ಓವರ್ ಮೇಲೆ ಕೊಟ್ಬಿಡಿ, ಯಾಕೆ ಪ್ರತಿ ಟ್ರಾನ್ಸಾಕ್ಷನ್ ಮೇಲೆ ಒಂದು ಸೆಸ್ ಫಿಕ್ಸ್ ಆಗಲಿ, ಸೊ ಅದರಿಂದ ನಮ್ಮ ವರ್ಕರ್ಸ್ಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳಿದ್ರಿ ಸರ್.
ಪ್ರತಿ ಆರ್ಡರ್ ಮೇಲೂ ಗ್ರಾಹಕರು ಮತ್ತು ಕಂಪನಿಗಳಿಂದ ಸೆಸ್ ಪಡೆದು ಆ ಹಣವನ್ನ ಆನ್ಲೈನ್ ಡೆಲಿವರಿ ಸಿಬ್ಬಂದಿಗಳ ಕಲ್ಯಾಣಕ್ಕೆ ಬಳಸಲು ತೀರ್ಮಾನ ಮಾಡಲಾಗಿದೆ. ಆದರೆ ಈ ಬಗ್ಗೆ ಗ್ರಾಹಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಪಬ್ಲಿಕ್ಕಿಗೆ ನಾವು ಕಷ್ಟಪಟ್ಟು ನಮ್ಮ ದುಡ್ಡಲ್ಲಿ ನಾವು ಟ್ಯಾಕ್ಸ್ ಕಟ್ಟಿ ಇದು ಮಾಡ್ತೀವಿ, ಅದಕ್ಕೆ ತೆರಿಗೆ ಹೋಗ್ತಾ ಇದೆ. ಅದರಲ್ಲಿ ಸರ್ಕಾರ ನಡೆಸಿ ಅಂತಂದರೆ ಇನ್ನೂ ಲೂಟಿ ಹೊಡೆಯೋಕ್ಕೆ ಇವು ಆ ವೆಲ್ಫೇರ್ ಮಾಡ್ತೀವಿ. ಇವಾಗ ನೆಕ್ಸ್ಟ್ ಬಂದು ಗಿಗ್ ಆ್ಯಂಡ್ ಪ್ಲಾಟ್ಫಾರ್ಮ್ ವರ್ಕರ್ಸ್ ಇದರಲ್ಲಿ ಲೂಟಿ ಹೊಡೆಯೋಕ್ಕೆ ಇವ್ರು ಇದು ಮಾಡ್ತಾರೆ ಅಷ್ಟೇ. ಇದು ಇಮ್ಮಿಡಿಯೇಟು ಇವರು ಸ್ಟಾಪ್ ಮಾಡಬೇಕು. ಈ ಆ ತೆರಿಗೆ ಈ ತೆರಿಗೆ ಅಂತೇಳಿ ನಮ್ಮ ಪಬ್ಲಿಕ್ ತಲೆ ಮೇಲೆ ಹಾಕ್ಬಿಟ್ಟು ತೊಂದರೆ ಕೊಡಬಾರ್ದು ನಮ್ಗೆ.
ಈಗಾಗಲೇ ಪೆಟ್ರೋಲ್, ಡೀಸೆಲ್, ಹಾಲು, ಸಿನಿಮಾ ಟಿಕೆಟ್ ದರ ಹೆಚ್ಚಳ ಮಾಡಿ ಜನರಿಗೆ ಬೆಲೆ ಏರಿಕೆ ಆಘಾತ ತಟ್ಟಿದೆ. ಇದರ ನಡುವೆ ಆನ್ಲೈನ್ ಡೆಲಿವರಿ ಮೇಲೂ ಸೆಸ್ ವಿಧಿಸಲು ಲೆಕ್ಕಾಚಾರ ಹಾಕ್ತಿರೋದು ಮತ್ತಷ್ಟು ಕಂಗಾಲಾಗುವಂತೆ ಮಾಡಿದೆ. ಕಿರಣ್ ಸೂರ್ಯ, TV9, Bengaluru.